ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ನಮ್ಮ ಕಡೆ ನಾವು ಬೆಳಗ್ಗೆನೇ 6:30 7 ಗಂಟೆ ಒಳಗಡೆ ಹೊಸ್ಲು ಪೂಜೆ ಅಂತ ಹೇಳ್ಬಿಟ್ಟು ಮಾಡ್ತೀವಿ. ನಾನು ಬೆಳಗ್ಗೆ 3 ಗಂಟೆಗೆ ಎದ್ದಿದ್ದೆ. ನಿನ್ನೆ ಅಂಗಡಿಯಿಂದ ಬರೋದು ಲೇಟಾಗಿರೋದ್ರಿಂದ ದೇವ್ರ ಮನೆ ಏನೂ ಕೂಡ ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು 3 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹೊಸ್ಲು ಪೂಜೆ ಮಾಡೋ ಅಷ್ಟೊತ್ತಿಗೆ 6:20 ಆಗಿತ್ತು ಟೈಮು. ಸರಿ ಅಂದ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟು ಹೊಸ್ಲಿಗೆ ಪೂಜೆ ಮಾಡೋದು ನಮ್ಮ ಕಡೆ ಗೌರಮ್ಮ ಬರೋ ದಿನ, ಆಮೇಲೆ ಒಳಗಡೆ ಪೂಜೆ. ನಾನು ಪ್ರತಿ ಹಬ್ಬದಲ್ಲೂ ಕೂಡ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡ್ತೀನಿ ನಾನು. ಅದೇನೋ ನನಗೆ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡಿದ್ರೇ ಸಮಾಧಾನ. ಹಬ್ಬದ ದಿವಸ ಆಗಿರ್ಬೋದು, ವಾರದ ದಿನ ಆಗಿರ್ಬೋದು, ಏನೋ ಒಂಥರ ಖುಷಿ ಆಗುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿ ಆ ಸುಪ್ರಭಾತ ಎಲ್ಲ ಹಾಕ್ಕೊಂಡು ಕೇಳ್ತಾ ಇದ್ದರೆ ಮನಸ್ಸಿಗೆ ಏನೋ ಒಂಥರ ಆನಂದ, ನೆಮ್ಮದಿ ಕೊಡುತ್ತೆ. ಹಾಗಾಗಿ ನಾನು ಯಾವುದೇ ಹಬ್ಬದಲ್ಲೂ ಕೂಡ ಬೇಗನೆ ಎದ್ದು ಪೂಜೆ ಮಾಡ್ತೀನಿ. ಅಂಗಡಿಯಿಂದ ಎಷ್ಟೇ ಲೇಟಾಗಿ ಬಂದಿದ್ರೂ ಕೂಡ ಬೆಳಗ್ಗೆ ಬೇಗ ಎದ್ದೇಳೋದು ಮಾತ್ರ ನಾನು ಮಿಸ್ ಮಾಡಲ್ಲ. ನಮ್ಮ ಮನೆಯವ್ರು ಬೇಡ ಅಂತಿರ್ತಾರೆ, ಇಷ್ಟು ಬೇಗ ಯಾಕೆ ಎದ್ದೇಳ್ತೀಯಾ, 1 ಅವರ್ ಲೇಟ್ ಆದರೂ ಪರವಾಗಿಲ್ಲ ಅಂತಾರೆ. ಆದರೆ ಬಟ್ ನನಗೆ ಸಮಾಧಾನನೇ ಆಗಲ್ಲ. ನಾನು ಬೇಗ ಎದ್ದೇ ಪೂಜೆ ಮಾಡಬೇಕು. ಅದೇನೋ ನಾನು ಆವಾಗಿಂದನೂ ಕೂಡ ಇದೇ ರೀತಿ ನಡೆಸ್ಕೊಂಬಂದಿರೋದು. ನೀವೇಗೋ ಗೊತ್ತಿಲ್ಲ, ನೀವು ಯಾವ ಥರ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ನನಗೆ. ನೋಡಿ, ಇವಾಗ ಬಾಳೆಹಣ್ಣು ತೊಟ್ಟು ಮುರಿತಾ ಇದ್ದೀನಿ, ಮತ್ತು ಎರಡಕ್ಕೆ ಕೂಡ ತೊಟ್ಟು ಮುರಿತಾ ಇದ್ದೀನಿ. ಪೂಜೆ ಮಾಡೋದಕ್ಕಿಂತ ಮುಂಚೆ ನಾನು ಕಾಯಿನ ಗಂಧದ ಕಡ್ಡಿ ಹಚ್ಬಿಟ್ಟು ಅದು ಹೊಗೆ ಕೊಟ್ಬಿಟ್ಟು ಆದಮೇಲೆ ಕಾಯಿ ಹೊಡೆಯೋದು. ಬಾಳೆಹಣ್ಣು ತೊಟ್ಟು ಮುರಿದ್ಬಿಟ್ಟು ಗಂಧದ ಕಡ್ಡಿಯಿಂದ ಪೂಜೆ ಮಾಡ್ತೀನಿ. ಫಸ್ಟು ಒಬ್ಬೊಬ್ಬರು ಗಂಧದ ಕಡ್ಡಿಯಿಂದ ಪೂಜೆ ಮಾಡಿಬಿಟ್ಟು ಆಮೇಲೆ ಕಾಯಿ ಹೊಡಿತಾರೆ. ನಾವು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾವು ಮಾಡೋದು ಇದೇ ಥರನೇ. ಆ ಕಡೆ ಈ ಕಡೆ ದೀಪ ಇಟ್ಟಿದ್ದೀರಲ್ಲ, ಹಾಗಾಗಿ ದೀಪಕ್ಕೆ ಕೂಡ ಪೂಜೆ ಮಾಡ್ತೀವಿ. ಗೌರಿ ಬಂದು ನಮ್ಮ ಮನೇಲಿ ನೆಲೆಸ್ಲಿ, ಹಬ್ಬದ ದಿವಸನಾದ್ರೂ ಎಲ್ಲರ ಮನಸ್ಸಿಗೂ ಒಂದು ಶಾಂತಿ ನೆಮ್ಮದಿ ಕೊಡಲಿ ಅಂತ ಅಂದ್ಬಿಟ್ಟು ದೇವರಲ್ಲಿ ಬೇಡ್ಕೊತಾ ಇದ್ದೀವಿ. ಫಸ್ಟ್ ನಾವು ಬೇಡ್ಕೊಳ್ಳೋದೇ ನನ್ನ ಗಂಡ ನನ್ನ ಮಕ್ಳನ್ನ ಚೆನ್ನಾಗಿಟ್ಟಿರಪ್ಪ ಅಂತ ಫಸ್ಟು ಬೇಡ್ಕೊಡ್ತೀವಿ. ಆಮೇಲೆ ಮಕ್ಳಿಗೆ ಒಳ್ಳೆ ವಿದ್ಯೆ ಬುದ್ಧಿ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಪ್ಪ ಅಂತ ಬೇಡ್ಕೊತೀವಿ. ಆಮೇಲೆ ಏನಿದ್ರೂ ನಮಗೇನು ಬೇಕು ಅದನ್ನು ಬೇಡ್ಕೊತೀವಿ. ಫಸ್ಟ್ ಬೇಡ್ಕೊಳ್ಳೋದೇ ಗಂಡ ಮತ್ತು ಮಕ್ಕಳಿಗೆ, ಆಮೇಲೆ ಏನಿದ್ರು ನಮಗೆ. ಎಲ್ಲ ಮನೆ ಹೆಂಗಸರು ಕೂಡ ಹಿಂಗೆ ಅನಿಸುತ್ತೆ, ನಾನೊಬ್ಬಳೇ ಅಲ್ಲ, ಎಲ್ಲರೂ ಹಾಗೆ ಅನಿಸುತ್ತೆ. ಫಸ್ಟ್ ಬೇಡ್ಕೊಳ್ಳೋದೇ ನಮ್ಮ ಗಂಡ ಮಕ್ಕಳಿಗೆ, ಆಮೇಲೆ ಏನಿದ್ರು ನಮಗೆ. ಇದು ಸತ್ಯವಾದ ಮಾತು ಅಂತ ಅಂದ್ಕೊಂಡಿದ್ದೀನಿ. ನೀವು ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ, ಬಟ್ ನೀವು ಅದೇ ರೀತಿ ಇರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹೊಸ್ಲು ಪೂಜೆ ಮಾಡಿ ಆಗಿದೆ. ಇವಾಗ ಧೂಪ ಹಚ್ಬಿಡೋಣ. ತುಳಸಿ ಕಟ್ಟೆ ಇದೆ ಅಲ್ಲಿ, ಹಾಗಾಗಿ ತುಳಸಿ ಕಟ್ಟೆ ಬೆಳಗೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಅದು ವಿಡಿಯೋ ಬಂದಿಲ್ಲ ಅಷ್ಟೇ, ವಿಡಿಯೋ ಅದನ್ನು ಮಾಡೋಕ್ಕೆ ಹೋಗಿಲ್ಲ. ನೋಡಿ, ದೇವರಿಗೆ ಬೇಕಾಗಿರೋದು ಭಕ್ತಿ, ಗಂಧದ ಕಡ್ಡಿ, ಕರ್ಪೂರ ಮತ್ತು ಧೂಪ ಅಷ್ಟೇ. ಬೇರೆ ಇನ್ನೇನು ದೇವರು ಕೂಡ ಕೇಳೋದಿಲ್ಲ. ಭಕ್ತಿಯಿಂದ ನಾವೇನೇ ಕೇಳಿದ್ರೂ ವರ ಕೊಡ್ತಾರೆ ಅಂತ ಅಂದ್ಬಿಟ್ಟು ಅಪ್ಪ ಅಮ್ಮ ಹೇಳ್ಕೊಂಬಂದಿದ್ದಾರೆ. ನಾವು ಕೂಡ ಅದನ್ನೇ ನಂಬಿದ್ದೀವಿ. ನಮಗೂ ಕೂಡ ದೇವರು ಎಷ್ಟೋ ಒಳ್ಳೇದು ಮಾಡಿದ್ದೆ, ಇಲ್ಲ ಅಂತ ಹೇಳಲ್ಲ. ಧೂಪ ಹಚ್ತಾಯಿದ್ದೀನಿ ನೋಡಿ ಅಲ್ಲಿ. ಧೂಪನ ದೇವರಿಗೆ ಬೆಳಗ್ಬಿಟ್ಟು ನೋಡಿ, ನಾನು ಇಷ್ಟೆಲ್ಲ ಪೂಜೆ ಮಾಡೋಷ್ಟೊತ್ತಿಗೆ ನನಗೆ 6:50 ಆಗೋಯ್ತು ಟೈಮು. ಇದು ನಂಗೆ ಅರ್ಧ ಗಂಟೆ ಟೈಮ್ ಹಿಡೀತು. ಹೇಳಿದ್ನಲ್ಲ, ದೇವರಿಗೆ ಭಕ್ತಿಯಿಂದ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು. ಬೇರೆ ಈ ದೇವರು ಇನ್ನೇನು ಕೇಳಲ್ಲ, ಕೇಳದೆ ಇದೆರಡು ಭಕ್ತಿ ಶ್ರದ್ಧೆ ಇರಬೇಕು ಅಂತ ಅಂದ್ಬಿಟ್ಟು ಅದೆಲ್ಲ ಮಾಡಿ ಮುಗಿಸಿ ನಾವು ಒಳಗಡೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಹೊಸ್ಲಿಗೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಒಳಗಡೆ ಹೋದೆ ನಾನು. ನೋಡಿ ಫ್ರೆಂಡ್ಸ್, ನಾನು ಈ ಥರ ಸಿಂಪಲ್ಲಾಗಿ ಚಿಕ್ಕ ರಂಗೋಲಿ ಹಾಕ್ಬಿಟ್ಟು ಆ ಕಡೆ ಈ ಕಡೆ ದೀಪ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ತುಂಬ ದೊಡ್ಡ ದೊಡ್ಡ ರಂಗೋಲಿ ಹಾಕೋಕ್ಕೆ ಹೋಗಲ್ಲ, ನನ್ನ ಮಗಳು ಚಿಕ್ಕವಳಿರೋದ್ರಿಂದ ಒಳಗೂ ಈಚೆ ತಿರುಗ್ತಾ ಇರ್ತಾಳೆ, ರಂಗೋಲಿ ಎಲ್ಲ ತುಳಿತಾಳೆ. ಹಾಗಾಗಿ ತುಂಬ ಸಿಂಪಲ್ಲಾಗಿ ಇಷ್ಟೇ ನಾನು ಮಾಡಿರೋದು. ಅದಾದಮೇಲೆ ಒಳಗಡೆ ಪೂಜೆ ಮಾಡಿಬಿಟ್ಟು, ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಮರ ಸಾರಿಸ್ಬಿಟ್ಟು ಮರಕ್ಕೂ ಕೂಡ ನಾವು ಪೂಜೆ ಮಾಡ್ತೀವಿ. ನೋಡಿ, ಎರಡು ಮರ ಇಟ್ಬಿಟ್ಟು ನೋಡಿ ಅದಕ್ಕೆ ಅರಿಶಿನ ಕುಂಕುಮ ಹೂವು ಹಾಕ್ಬಿಟ್ಟು ಪೂಜೆ ಮಾಡಿದ್ದೀವಿ. ನೋಡಿ, ಸಿಂಪಲಾಗಿ ಗೌರಿ ಹಬ್ಬನ ನಾವು ಆಚರಣೆ ಮಾಡಿದ್ದೀನಿ. ನೀವೇ ಆಚರಣೆ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನೋಡಿ, ಮರಕ್ಕೆ ನಿನ್ನೆ ಮರ ಸಾರಿಸಿದ್ದು ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ನಮ್ಮ ಮನೆ ದೇವರು ತೋರಿಸ್ತೀನಿ ತಡೀರಿ ನಿಮಗೆ. ನೋಡಿ, ಇದು ನಮ್ಮ ಊರಿನಲ್ಲಿರುವಂಥ ಮನೆ ದೇವರು ಆಂಜನೇಯ ಸ್ವಾಮಿ ಮೂಲ ವಿಗ್ರಹ. ಅದನ್ನು ನಾನು ಈ ಥರ ನಾಮಿನೇಷನ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಇಲ್ಲಿರೋ ಎಲ್ಲ ದೇವರುಗಳು ನಮ್ಮ ಊರಿನಲ್ಲಿರುವಂಥ ದೇವರುಗಳು. ಹಾಗಾಗಿ ನಾನು ಅದನ್ನು ಪ್ರತಿನಿತ್ಯ ಪೂಜೆ ಮಾಡ್ತೀನಿ. ಇದು ನಮ್ಮ ದೇವ್ರ ಮನೆ. ತುಂಬ ಅಂದರೆ ತುಂಬ ಸಿಂಪಲಾಗಿದೆ. ನಾನು ಜಾಸ್ತಿ ದೇವ್ರ ಫೋಟೋಗಳನ್ನ ಇಟ್ಕೊಳ್ಳೋದಕ್ಕೆ ಹೋಗಲ್ಲ, ಯಾಕಂದರೆ ಕ್ಲೀನ್ ಮಾಡೋದಕ್ಕೂ ಹಿಂಸೆಯೇ ಕೂಡ. ದೇವ್ರ ಮನೆ ತುಂಬ ಗಾಢ ಗಾಢ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸಿಂಪಲಾಗಿರಲಿ ಅಂತ ಅಂದ್ಬಿಟ್ಟು ನಾನು ಇಷ್ಟೇ ಫೋಟೋ ಇಟ್ಕೊಂಡಿರೋದು. ಪೂಜೆನೂ ಕೂಡ ಇಷ್ಟು ಸಿಂಪಲಾಗಿ ಮಾಡಿದ್ದೀನಿ. Thank you for watching my video.